कारभार तिथं ठेवली का नाही?
ಇಲ್ಲಿ ಈಗ ಅತ್ತೆಯರ ಮನೆಗೆ ಬಂದಿ ನೋಡ್ರಿ.
ಹ್ಞೂ, ಅತ್ತೆಯವ್ರ ಮನೆಗೆ ಬಂದಾಳ ನಮ್ಮ ಸೊಸಿ.
ಅತ್ತೆಯರ ಮನೆಗೆ ಬಂದಿರಿ, ನಮ್ಮ ಕೈತಾವ ಮೇರ ಅಕ್ಕರ ಮನೆಗೆ.
ಹ್ಞೂ, ಅಕ್ಕರ ಮನೆ.
ಎಲ್ಲ ಇದು ಗಿಡತನ ಎಲ್ಲ ಪೂರ ಇದು ಮಾಡಿಟ್ಟು.
ಅದು ಕೇಳಿ ಎಲ್ಲ ಈಗ ಬಿಟ್ಟಳು.
ಅದೇ ಅಂದಿದ್ರಿ, ಜಾಗ ದೊಡ್ಡದದ, ಆಡಕ್ ಚಂದದ ಅಂದ್ರಿ.
ಹಾಂ, ಆಕಿಂದು ಕೇಳಿ ಇದು ಇದು ತಂದಿರ್ತಾಳ, ಇದು ಬಾಕ್ಸ.
ಬಾ ಒಟ್ಟು ಅದ್ರೊಳಗ ನೋಡ್ರಿ ದಾಣಿಗೆನೆ ಅದ ನೋಡ್ರಿ, ನೋಡ್ರಿ ಎಂಥದದ
ಹಾಂ, ಇದ್ರಾಗೆಲ್ಲ ಎಲ್ಲ ಆಡೋದು, ಮತ್ತೆ ಇದ್ರಾಗೆಲ್ಲ ತುಂಬೋದು. ಹಾಂ, ಎಲ್ಲ ತುಂಬಿಡೋದು. ಹಸು ಆಡಿ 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 ಎಲ್ಲ
ನೋಡ್ರಿ. ಎಲ್ಲ ಅವ ಸಂಸಾರ ಸಾಮಾನ್ ಬಿ ಅವ, ಆಡಕ್ ಬಿ ಅವ ಎಲ್ಲಾನೇ.
ಎಲ್ಲ ಹಾಕೋದು. ಎಲ್ಲ ಆಡಿ ಆಡಿ ಇದ್ರಾಗ ಕೂತು ಕೂತಾಳ.
ಹಾಂ,
ಇನ್ನೊಂದು ಸಿಡಿ.
ಇಲ್ಲ ಸಾಕು, ಯಾಕೆ ನಿಂಗೆ ನೀರು ಕುಡಿದೆ?
ಒಲ್ ಒಲ್ರಿ, ನಂಗೆ ನೀರು ಒಲ್ ಒಲ್ರಿ.
ಹಾಂ, ಬರಲ್ಲ. ನೀ ಕುಡ್ಲೇನಪ್ಪ ನೀರು?
ಮಳೆ ಬಂತ್ರಿ ಇಷ್ಟೊತ್ತನ ಅಲ್ಲೇ ಕೂತಿ ಮಂಗಲ್ ಮಮ್ಮಿಯವ್ರ ಮನ್ಯಾಗ ನಾಷ್ಟ ಮಾಡಿದ್ರು, ಅವಲಕ್ಕಿ ಯಜಮಾನ್ರು ತಿಂದ್ರು ಫ್ರೆಂಡ್ಸ. ನನಗಂತೂ ಹೊಟ್ಟೆ ಸಜ್ಜಿಲ್ಲ. ಹಾಂ, ಈಗ ಮತ್ತೆ ಮುಂದೆ ಮಾಲಾಕರ್ ಮನೆಗೆ ಹೋಗೋ ಮನ್ನಕತ್ತಾರಿ ಹೇಳಕ ನಡ್ರಿ. ಈಗ ಎಲ್ಲಿ ಬಂದೀವಪ್ಪ ಅಂದ್ರೆ ನಮ್ಮ ರೇಖಕ್ಕನ ಮನೆಗೆ ಬಂದೀವಿ ನೋಡ್ರಿ. ಹಾಂ, ಕೂಲರ್ ಬಿಲರ್ ಹೊರಗಿಟ್ಟಾಳ. ಮ್ಯಾಗ ಏರ್ ಬರೋಷ್ಟೊತ್ತಿಗೆನೆ ದಮ್ ಸಾವ್ಕಾಸು ರಜಾ ಸಾವ್ಕಾಸ್. ಮ್ಯಾಗ ಏರ್ ಬರೋಷ್ಟೊತ್ತಿಗೆ ದಮ್ ಹತ್ತಿ ಬಿಡ್ತು ನೋಡ್ರಿ. ಆ ಕಡೆ ಈ ಕಡೆ ಇಲ್ಲಿನೂ ಚಂದ ಐತೆ ನೋಡ್ರಿ. ಇಲ್ಲೇ ಬಂದ್ರೆ ಬಂದ ನೀರು ಬಂದಿ ಇವತ್ತ. ಆ ಕಡೆ ಎಲ್ಲ ಟೀಪ್ಗಳು ತುಂಬ್ಯಾವಲ್ಲ. ಇವ ಇಲ್ಲಿ ಸೀರೆ ಹತ್ತೆ ಹೋಗ್ಬೇಕ್ರಿ ಈಗ, ಎಲ್ಲ ಕಡೆ ನೀರು ನೀರು ಅದಾವು. ಇಲ್ಲಿನ ಅಕ್ಕಿ ಚಂದ ಐತೆ ನೋಡ್ರಿ ವಾತಾವರಣ. ಓಪನ್ ಇಷ್ಟೆಲ್ಲ ಮುಂದೆ ಈ ಥರ ಬರ್ತದ. ಒಳಗೆ ಹೋಗೋಣ ಬರ್ರಿ. ನಮ್ಮ ರೇಖಾಕನ್ ಮನ್ಯಾಗ ಹೊಸ ಟಿ ವಿ ಬಂದದ ನೋಡ್ರಿ. ನಮ್ಮಟ್ಟೆ ಅದ ಅಲ್ಲ?
ಬರ್ತೈತಿ.
ಹಾಂ, ಅಲ್ಲೇ ತೊಗೊಂಡಿ ಕ್ರೋಮ್ದಾಗ.
ಇಲ್ಲ, ಮಾಲಕರು ಗೊತ್ತದ, ನಮ್ಗೆ ಗೊತ್ತದ.
ಹಾಂ, ಹಿಂಗ
ನಾವು ತರ್ಬೇಕತ್ತೇವು ಮಲ್ಲು ನಾ ಇದು ಮಾಡ್ಬೇಕನ್ನೋದಕ್ಕೆ ಮಾಲಕ ಬುಕ್ ಮಾಡಿ ಬಂದಾರತ್ತ ಹೋಗ್ತಾವ.
ಚಲೋ ಆಯ್ತಲ್ಲ. ಕಾರ್ನರಿಗೆ ಚಂದ ಕೂತದ ನೋಡೋದು ಅಟ್ಟೆ ಜಾಗಿನೇ. ಇದು ಹಳೇದು ಇಲ್ಲೇ ಕೂತದನ ಇದು ನೋಡ್ರಿ.
ಹಾಂ, ಅದು
ಇದು ಹಳೇದು ಹೊಸದ್ ಬಂದ್ಮ್ಯಾಗ ಹಿಂಗೆ ಹಳೇದು ಕತಿ. ಅಯ್ ಪಪ್ಪನ್ ಜೆರಾಕ್ಸ್ ಇದು ಹಂಗೆ ಒಯ್ ಅಂದ್ರು ಒಯ್ಯಲ್ರ ಈಗ ಯಾರನ್ನೇ, ಯಾರು ಒಯ್ಯಲ್ಲ.
ಅದು ಯಾರು ತೊಳಲ್ಲ ಹತ್ರ ಅಂದ್ರೆ ಅದಕ್ಕೆ ಬಿಟ್ಟಿದ ನಾವು. ಒಯ್ಯಲಾಗ್ಯಾರ ಯಾರು ಭೀ. ವರ್ಷ ಆಯ್ತು ಟಿವಿ ಖರಾಬ್ ಆಗಿ ಮನೆಗೂ ಸುಮ್ಮ ಮೂಲೆ ಬರ್ತದ.
ಸುಮ್ ಮೋಡ್ ಮೋಡ್ಕಕ ಹಾಕ್ಬೇಕು ನೋಡಿ ಸದ್ಯಕ್ಕ. ಇಡ್ರಿಪ್ಪ.
ಹತ್ತು ಹತ್ತು ನಡಿ ಹತ್ತು.
ಬಾವಿಸ್ ತಾರೀಕು ಸಾಡೆ ಅಕರಕ್ಕ ಸಹ ಕುಟುಂಬ ಪರಿವಾರ.
ಎಲ್ಲಿತ್ರಿ ಅದು? ಓಂಗರ್ಜಿ ಚೌಕೆಲ್ಲ, ಓಂಗರ್ಜ ಮಾಲೂಮ್ ಇಲ್ಲ ನಿಮ್ಗೆ.
ಹ್ಞೂ.
ನಾ ನೀವು ಮುಗಿತಿದ್ದೆಲ್ಲ ಮಾತಾಡ್ಸುಕಪ್ಪ.
ನಮ್ಮ ಮನ್ಯಾಗ ನೋಡ್ರಿ ಬೀಗ್ ಬೀಗ್ತಿರ ಮಾತುಗಳು ಜೋರಾಗಿ ನಡೆದಿದ್ದು ಇಟ್ಟ.
ನಾಲ್ಕು ತಾಸು ಆಯ್ತು ಕೂತು.
ಆಯ್ ಕುಂದ್ರಲ್ಲಕ್ರಿ, ನಾವು ಅತ್ತಿ ಸೊಸೆರೇನು ಕಮ್ ಕುಂಡಿರ್ತೇವು.
ಪಾರಮ್ಮಮ್ಮಿ ಬಂದಾಕ.
ಮತ್ತೇನದ ಈಗ ಕೂತಿದ್ದು ಏನು ಮಾಡ್ತೀನಿ? ನನಗೆ ಇವತ್ತು ಮೊಮ್ಮಗಳು ಮಕ್ಕೊಂಡಾಳ ಅಂತ ಹೇಳಿ ಟೈಮ್ ಚುಕ್ಕ್ಯ.
ಇಲ್ಲಿ ತಗೋರಿ. ಹಾ ಒಯ್ದ ಒಯ್ದು
ಆಕಿ ಇವತ್ತು ಮಕ್ಕೊಂಡಾಳ ನೋಡು. ಅದು ಹ್ಯಾಂಗೆ ಮಕ್ಕೊಂಡಾಳ ಅಂದ್ರೆ ಹೇಳಿ, ಮುಂಜಾನೆ ಆಕಿ ಸಂಡಾಸ್ದು ತ್ರಾಸ ಐತಲ್ಲ, ಅದಕ್ಕೆ ಅದು ನಿದ್ದೆ ಆಗಿಲ್ಲ.
ಅಂದ್ರಲ್ಲ ಆಗಳೇ ಅದು ಈಗ ಹೊಟ್ಟೆ ಸಾಪಾಗನ ಸಮಾಧಾನ ಆಗ್ಯದ.
ಅದು ಹೊಟ್ಟೆ ಸಾಪಾಗನ ಈಗ ಮಕ್ಕೊಂಡಾಳ, ಚಂದ ಹೇಳಲ್ಲ. ಅದಕ್ಕೆ ಇಟ್ಟು ಜರ ಕುಂಡ್ರ ಸಿಗುತ್ತು.
ಇಲ್ಲಿ ತಗೋರಿ ಮತ್ತ ಆಗಂಗಿಲ್ರಿ ಒಯ್ದ ಒಯ್ದ.
ಇಲ್ಲಾಂದ್ರೆ ಎಲ್ಲಿ ಒಂದು ಮಿಂಟ್ ಕುಂಡ್ರ ಸಿಗಲ್ಲ ನೋಡ್ತೇನೆ.
ನಿಂಕೇನಪ್ಪ ನಾ ಬನ್ನಿ.
ಇರ್ಲಿ, ಒಂದು ಹೇಳಾದಾಯ್ತು, ಒಂದು ಕೇಳಾದಾಯ್ತು, ಎಷ್ಟು ಖುಷಿ ಕಾಮಿಡಿ ಎಲ್ಲ ಥರದನ.
ಹಾಂ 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 ಅವ್ರದ್ದೆಲ್ಲ ಸುಖ ದುಃಖ ಹೇಳಿದ್ರು, ನಮ್ಮದು ಎಲ್ಲ ಹೇಳ್ದೆವು ಜರ.
ಹಾಂ ಮತ್ತ ಏನ್ರಿ
ಏನು ಮಾಡೋದು ಮತ್ತೆ ಜೀವನ ಆವಿಸ್.
ಏನು ಎಲ್ಗಿ ಮುಟ್ಟಂಗಿಲ್ಲಲ್ರಿ ನಮ್ಮ
ಹಾಂ
ಆಹಾ
ನಮ್ಮ ಎಲ್ಗಿ ಮುಟ್ಟಂಗಿಲ್ರಿ ಅಂದೆ. ಏನು ಹೇಳಿದ್ರು ಸುಮ್ಮ ವಿಚಾರ
ನೋಡಂಬಾಮು ನೋಡ್ರಿ, ಸದ್ಯಕ್ಕೆ ಹುಡುಗಿ ಮೆಹಂದಿ ಹಚ್ಕೊಂಡಾಳ್ರಿ.
ತಡಿಲಾರ್ದಕ್ಕ.
मेन
ಹಾಂ ಈ ಕಡೆ ಟಚ್ ಬಿಡ್ತೇನೆ ಬಾಗು, ನೀ ಚಂದ ಹಚ್ತೀಯ, ನನ್ಗೆ ಗೊತ್ತಿಲ್ಲ ಇಷ್ಟು ಚಂದ ಹಚ್ತಿ ಅಂತೇಳಿ.
तुझ्यासाठी कोण वेट करत बसणार आहे?
ನಾಯ್ ನಾಯ್ ಕರುದೆ ಹಚ್ಬಿಡು ಬಾಗು. ಒಂದು ಕೈ ಇಲ್ಲಿ ಇಲ್ಲಿ ಮುಂದಿಂದ ಹಚ್ಚು, ಇಲ್ಲಿ ಇಲ್ಲಿ ಹಿಂದಿಂದ ಹಚ್ಚು ಮೊದಲ.
ಅದಿಟ್ಟು ಮಾಡ್ಲಿ ಅವರು.
ಹಾಂ ಹಿಂದಿಂದ ಹಚ್ಚು, ಆಮೇಲೆ ಈ ಕಡೆ ಮುಂದಿಂದ ಹಚ್ಚಕತ್ತಿ.
ಒಂದ್ ನಾಲ್ಕು ಚಪಾತಿ ಮಾಡ್ಲಿ, ಬೆಂಡೆಕಾಯಿ ಪಲ್ಯ ಮಾಡ್ಲಿ, ಆಕಿ ಉಣ್ಣಾಕ
ಹಾಂ ಹ್ಞೂ
मी काय
ಕೊಟ್ಟು.
ಹಾಂ
पण जेवत नाही. वडापाव खाल्ले मी बास, दीड वडापाव खाल्ले.
ಅಟ್ರ ಮ್ಯಾಗೆ ಸಾಕನ?
थोडं पाणी पिले अर्धा आहे तांबे.
ಹ್ಞೂ ನನಗೂ ಅಟ್ಟ ತಿಂದು ನೀರು ಕುಡ್ದು ಹೊಟ್ಟೆ ತುಂಬ್ದಂಗಾತ್ ನೋಡ್ರಿ, ಸಮಾಧಾನದಂಗಾತು.
ಹ್ಞೂ ಮತ್ತೆ ಈಗ ಹಂಗದ ಐತಿ ಈಗ.
ಈಗ ಈಗ ಹಂಗ ಇರ್ತೈತಿ ಅದು.
ಹಾಂ ನಮ್ಮ ಮಮ್ಮಿ ಈಗ ಎಲೆ ಅಡ್ಕೆ ಹಚ್ಚಿ ಕೊಡಕತ್ತಾಳ್ರಿ.
ಸರಿ, ನೀರು ಹೆಚ್ಚು ಕುಡಿಬೇಡ ಈಗ.
ಇಲ್ರಿ. ಹಾಂ ಹಾಂ ಖಾರದ ಪೂರ್ತಿ ಕುಡ್ದಿದ್ರಿ.
ಊಟ ಕುಡ್ದು ಅಟ್ರ ಮ್ಯಾಗ ಬಿಡು, ಹೆಚ್ಚು ಕುಡಿಬೇಡ. ಹ್ಞೂ ಹ್ಞೂ
ಖರೆ ಬಾಯಂದಿದ್ದು ಹೋಗಿಲ್ಲ ಇನ್ನ.
ಹೋಗಿಲ್ಲ.
ಹ್ಞೂ
ಇಲ್ಲ, ಅದು ಅಲ್ಲೇ ಚಂದ ಇರ್ತಾವ್ರ.
ಹಾಂ
ಹ್ಞೂ
ಸುಡು ಸುಡೋದು, ಅದಕ್ಕೆ ಟೊಮೆಟೊ ಸಾಸ್ ಅದು ಏನಾರ ಹಾಕ್ತಿರ್ತಾರಲ್ಲ, ಅಲ್ಲಿ ಅಲ್ಲೇ ಅಲ್ಲೇ ಚಲೋ ಆಗುತ್ತೆ.
ಹ್ಞೂ.
ಇನ್ನೇಗ ಬರಾಗ್ರಿ ಬಾಯಿ ಚಟಕ್ ಪಟಕ್ ಇಲ್ರಿ. ಬೆಳಿಗ್ಗೆಯಿಂದ ಏನು ತಿಂದಿದ್ದಿಲ್ಲ ಫ್ರೆಂಡ್ಸ, ಒಂದು ಚಿಕ್ಕು ತಿಂದಿದ್ದೆ ನಮ್ಮ ಮಂಗಲ್ ಮಮ್ಮಿ ಮನ್ಯಾಗ. ಈಗ ಸದ್ಯಕ್ಕೆ ಬರತ್ನೆ ವಡಪಾವ್ ತೊಗೊಂಡು ಬಂದಿದ್ದೀವಿ ರೀ, ಕುತ್ಕೊಂಡು ತಿಂದೀವಿ. ಚೋಟಿ ಮತ್ತು ಪಿಲ್ಯ ಮುಕ್ಕೊಂಡಾರ ನೋಡ್ರಿ. ಬೆಳಗ್ಗೆಯಿಂದ ಅಡ್ಡಾಡ್ದಾಗೈತೆ ನೋಡ್ರಿ.
ನಾನು ಗೋವಾಕ್ ಹೋಗಾಗ್ರಿ ಹನ್ನೊಂದು ದಿನ ಅದೀನಿ ಅಲ್ಲಿ ಗೋವಾದಾಗ.
म्हटलं काढते. मग काय?
ಇಲ್ಲಿನ ಮೆಹಂದಿ ಡಿಸೈನ್ ಹಚ್ಕೊಳೋದು ನಡ್ದದ್ ನೋಡ್ರಿ. ಅಂಟಿ ಮಗಳು ಹಚ್ಚಕತ್ತಾರ. ಆಂಟಿ ಈ ವಿಡಿಯೋ ಚಾಲು ಆಗ್ಯದಂದು ಎಲ್ಲ ಕ್ಲೀನ್ ಇಡಕತ್ತಾರ. ರೌದೆ ಗರ್ಮ್ ಅಲ್ಲೇತಾರ, ಗರ್ಮ್ ಅಲ್ಲೇವರ ಹಸ್ದಕಿ ಮತ್ತ ಅಸಸ್ ಗರ್ಮ್ ಅಂತೇತ, ನೀಟ್ ಮನೆ ते ಗರ್ಮ್ ನಸ್ತೇತ.
हम्म, नको ओ नको इकडं सगळंच काढा तुझं तुझं. काय पूजा काय? नाही, लय सामान आहे.
अहो पण लयच गबाळ आमचं.
हा, ते आवरायचं होती ना, आवरतील म्हणजे.
ಹೌದೇ, माझा पण बघा कसा असते गबाळ.
ए, तुमच्याच गबा असतंय.
मग
काय सांगता, स्वच्छ असतंय. त्याने जेवायलाच काय त्यांना.
ಹೌದೇ, ಅಯ್ಯ द्या काय पाय काय काय पाहिजे द्या.
हा, तेच.
ನಂದು ಅವತಾರ ನೋಡ್ರಿ ಹ್ಯಾಂಗಾಗೈತೆ ಫ್ರೆಂಡ್ಸ. ಈ ಬ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸ್ನೇಹ ಮೆಹಂದಿ ಹಚ್ಕೊಂಡು ಕೂತಾಡ್ರಿ. ನಾನು ಕೂಡ ಈ ಮೊಬೈಲ್ ತೊಗೊಂಡು ಬಂದಿದ್ಲ, ವಿಡಿಯೋನ ಎಂಡ್ ಮಾಡಿದ್ರೆ ಆಯ್ತು ಅಂತೇಳಿ ಮತ್ತೆ ಇಲ್ಲಿ ಮೊಬೈಲ್ ಬೇಳಕ್ಕೆ ಬಂದೆ ನಾನು. ಯಾವ ಥರ ಆಗೈತೆ ನೋಡ್ರಿ ನಂದು ಅವತಾರ ಅಂತೂ. ಕಣ್ಣೆಲ್ಲ ಕೆಂಪಾಗ್ಬಿಟ್ಟವು, ಸುಸ್ತಾಗ್ಬಿಟ್ಟೈತೆ. ಯಾವಾಗ ಒಂದು ಡ್ರೆಸ್ ಚೇಂಜ್ ಮಾಡಿ ಕ್ಲೀನಾಗಿ ಮುಖ ತಗೊಂಡು ಸ್ವಲ್ಪ ಆರಾಮ್ಸೆ ರೆಸ್ಟ್ ಮಾಡೋಣ ಅನ್ಸಕತ್ ಬಿಟ್ಟೈತಿ. ಈ ಬ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇದೇ ಥರದ ಬ್ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ನೆಕ್ಸ್ಟ್ ಬ್ಲಾಗ್ದೊಂದಿಗೆ ಸಿಗೋಣ. ಬಾಯ್.
ಎರಡು ಬಟಾಟಿ ಫ್ರೈ ಮಾಡಿದ್ವಿ. ಅವ ಒಂದು ತಿಂದೇನ ತಿಂದ ಸಜ್ಜಿ ರೊಟ್ಟಿನ.
ಪಿಲ್ಯ.
ಇಲ್ಲೇ.
ಹಾಂ.
ಅರ್ಧ.
ಅರ್ಧ ಆಕೆ ಅರ್ಧ ತಿಂದಾಳ.
ಹ್ಞೂ.
ಆಕೆ ಒಂದು ತಿಂದಾಳ.
ಅರ್ಧ, ನಾನು ಅರ್ಧನೇ.
ಮತ್ತೆ ಎಲ್ಲಿ ತಿನ್ನ ಅರ್ಧ?
ಇನ್ನ ಅರ್ಧ ನೀನು ಕೊಟ್ಟಿಲ್ಲ.
ಇಲ್ಲಿ ನೋಡ್ರಿ, ಈಗ ನಮ್ಮ ಮೇಡಮ್ಮರು ಮೆಹಂದಿ ಹಚ್ಕೊಂಡಾರ. ಅದಕ್ಕಂತೇಳಿ ಈಗ ಊಟ ಒಲ್ಲೆ ಅನ್ನಕತ್ತಾಳ. ಆಗಲೇ ವಡಾಪಾವ್ ತಂದಿದ್ದೆ. ಈಗ ಏನೈತೆ, ನಮ್ಮ ಮಮ್ಮಿ ಹಂಗೆ ಮುಖ ಬಾರ್ದಂದು ಅನ್ನ ಸಾರು ಕಲಿಸಿ ಚಮಚಲಿ ಊಟ ಮಾಡ್ಸಕತ್ತಾಳ.
ಆಕೆ ಕುಂತಿದ್ ನೋಡ್ರಿ, ಆ ಕಟ್ಟದ ಮ್ಯಾಗ ಬರ ಕರ ಬೆಟ್ಟದ ಮ್ಯಾಗ ಹಿಂಡ್ ಕೊಡಕ್ಕೆ ಅಡ್ಡಗೋಡಿ ಮ್ಯಾಗ ಅಂತ್ರಿ.
ಅರಿಶಿನ ಅರಿಶಿನ ಹಚ್ಕೊಂಡತ್ನೆ ಕುಂತಿರ್ತಾರಲ್ಲ ಮದಿಮಗಳು, ಹಂಗೆ ಕೂತಾಳ ಈಕಿ ನೋಡ್ರಿ.
ಹ್ಞೂ, ಹಂಗ ಕುಂತಾಳ.
ಅತ್ತ
ಮದುಮಗಳು ನಮ್ಮ ಕಾಲು ಮಡಚ್ಕೊ ಕುಂದಿರ್ತಾಳ.
ಹ್ಞೂ.
ಈಕಿ ಮಾಡಿ ಒಂದ್ ಕಡೆ.
ಇವಂದೇ ಒಂಥರ ಬ್ಯಾರೆ, ಈಕಿಂದ ಒಂಥರ ಬ್ಯಾರೆ, ಅವಂದ ಒಂಥರ ಬ್ಯಾರೆ.
ಯಾರ್ದು ಬೇರೆ ಇಡಿ ಹಂಗ ಐತಿ.
ತ್ರಿಮೂರ್ತಿಗಳು. ಹೌದಾ ಅಮ್ಮವ್ವ?
ಆದ್ರ
ಪಿಲ್ಯ
ಇಲ್ಲೇ ಕೆಟ್ಟ ಚಕ್ಕನ.
ಅವ್ರ ಅಪ್ಪನೇ ಮಾಡ್ಯಾನ ಅವನಲ್ಲಿ ಅವನಿಗೆಲ್ಲ. ನೀ ಭಾಳ ಲಾಡ್ ಮಾಡಕತ್ತಿ ನೋಡಿ ಖರೇನೆ ನೀ ಪಿಲ್ಲುಗ್ ನೀನು. ಈ ಮೊಬೈಲ್ ಕೊಟ್ಟು ಕುಂದಿರ್ತಾನ, ಆ ಮೊಬೈಲ್ ನೋಡಿ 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 ಹುಡುಗ.
अगं नाही.
ಮೊಬೈಲ್ ತಾ
ಹ್ಮ್.
अगं नाही.
ತಾಪು ತಾಪು ಮೊಬೈಲ್ ತಾ, ಸುಮ್ಮ ಅದನ್ನ ನೋಡ್ಕೊಂಡು ಕುಂದ್ರಬೇಡ ನೀನು.
हा.
ಚೋಟಿಲ್ದ ಫ್ರೆಂಡ್ಸ, ಇಲ್ಲಿ ನೋಡ್ರಿ, ಮೊನ್ನೆದು ಹೊಲ್ಗಿ ಹೊಲ್ಗಿ ಬಿದ್ದಿದ್ದು ನೋಡ್ರಿ ಫ್ರೆಂಡ್ಸ.
ಮಹೇಶ, ಬಾ ಬಾ ಮ್ಯಾ ಬಾ. ಚಾ ಕುಡತಿ ಬಾ.
ತಕೊಂಬರಕ್ಕೆ ಹೋಗಿದ್ರು ಯಜಮಾನ್ರು ನಿನ್ನೆ.
ಮನೆ ಕುಡಲ್ಲ.
ಅದೇನಾತಪ್ಪ ಅಂತಂದ್ರೆ, ನಿಲ್ಲ ಸಾರಿ, ಮೊನ್ನೆ ತೊಗೊಂಬರಕ್ಕೆ ಹೋಗಿದ್ರು. ಇನ್ನೂ ಸ್ವಲ್ಪ ಕಚ್ಚಾ ಅದಾವಂತ್ರಿ ಹೊಲಿಗೆ, ಇನ್ನೂ ಹಸಿ ಅದಾವಂತ. ಹಂಗಾಗಿ ಇನ್ನೊಂದು ಎರಡು ಮೂರು ದಿನ ಬಿಟ್ಟು ತೆಗ್ಯಮಂತ ಹೇಳ್ಯಾರ್ರಿ.
ಹ್ಮ್.
ನಾಳೆ ಫಂಕ್ಷನ್ ಫ್ರೆಂಡ್ಸ. ಇವತ್ತು ಸಾಯಂಕಾಲದವರೆಗೂ ನೋಡೋ, ಮತ್ತು ಮತ್ತೊಮ್ಮೆ ಹೋಗಿ ಚೆಕ್ ಮಾಡ್ಸ್ಕೊಂಬರ್ಬೇಕು, ಏನಂತಾರ ನೋಡಬೇಕು.
ಅದೇ ಬಾ ಅಲ್ಲತ್ತೀನಿ, ಚಾ ಕುಡಿಯತ್ತಿ ಬಾ ಅಲ್ಲತ್ತೀನಿ.
ಆಡಾಡ್ತಾ ನೋಡ್ರಿ ಪಿಲ್ಯ, ಘಮ ಘಮ ವಾಸನೆ ಬರ್ತಿಲ್ಲ ಅಲ್ಲಿ. ಆಪು ಬ್ರ್ಯಾಂಡೆಡ್ ವಾಸನೆ ಎಲ್ಲಾಗಲೇನ ಲೇ ಲೋ.
ಬಂದ ಹೋಗಿ ಹೋಲೇನು.
ಎಲ್ಲರೂ ಮೆಹಂದಿ ಹಚ್ಕೊಂಡು ಹಿಂಗೆ ಲಗ್ನದಾಗ ಹಿಡಿದಿರ್ತಾರಲ್ಲ.
ನೋಡ್ರಿ, ನಮ್ಮ ಪಿಲ್ಲಿಗೆ ಈಗ ಮುಂಜಾನೆ ಅದ್ ಮೆಹಂದಿ ಹಚ್ಚಿನ್ರಿ ಫ್ರೆಂಡ್ಸ. ರಾತ್ರಿ ಅವ ರಾತ್ರಿ ಯಾಕೆ ಹಚ್ಕೊಳ್ಳೋ ಬಿಟ್ಟನವ ಅವ.
ಮಿರ್ಚಿ ಮಾಡಕತ್ತಿದ್ದೆ ಎಲ್ಲಕ್ಕೆ.
ಅಯ್ಯ, ನಾನು ಸುಮ್ ಕಾಲ್ ತಟ್ಕೊಂಡ್ ಕುಂತೇನಾ.
ಆ ಬೈಯಾಕತ್ತಿದ್ನವ ನಿನ್ನೆ ಇವ್ರ ಪಪ್ಪ.
ನನಗೂ ಕಾಲಿಗೆ ಮೆಹಂದಿ ಅಂದ್ಲ. ನೀ ಏನು ನಿಂದೇನು ಕಾರ್ಯಕ್ರಮ ಐತೆ ಅಂತಂದೆ. ನಾನು ನನಗೆ ನೋಡಾಕ ಬರ್ತಾರ ಅಂತ ಕೇಳ್ದೆ. ನಾ ಇಲ್ಲ ಅಂತಂದೆ. ನಾನು ನೋಡ್ಬಿಟ್ರೆ ನಾನು ಮದ್ವೆ ಮಾಡ್ಕೊಂಡು ಹೋಗ್ಬಿಡ್ತಿದ್ದೆ.
ಯಪ್ಪೋ ಅಲ್ಲೇವನ ಚೋಟಿ, ನೀನ್ ಮೆಹಂದಿ ತೋರಿಸ್ ಬಾ. ಯಾವ ಇಟ್ಕೊಂಬಿಡ್ಬೆ ಯಾವ ಇಕ್ಕಿನ ಬೇಕಿನ್.
ಏ ಬಾಯಿ ನೋಡಮ್ಮ, ತೋರ್ಸ್ ಬಾ ನಿನ್ ಮೆಹಂದಿ.
ಮುಂದಕತ್ತ ಬಾ.
ತೋರ್ಸಿ ಎರಡು ಕೈ ತೋರ್ಸು, ಬಾಯಲ್ಲಿ ಬಟ್ಲತ್ತ ಎರಡು ಕೈ ತೋರ್ಸು, ಕೈ ತೋರ್ಸು ಮೆಹಂದಿದು.
ಹಾಂ ಬಾ, ಈತತ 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 ಬರ್ಬೇಕು.
ಹಿಂಗೆ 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 ಹಿಡಿ, ಹಿಂಗೆ ಹಿಡಿ, ಎರಡು ಕೈ ಹಿಂಗೆ ಹಿಡಿ.
ಹ್ಞೂ ನೋಡ್ರಿ ನಮ್ಮ ಚೋಟಿಗೆ ಮೆಹಂದಿ ನಮ್ಮ ಬಾಗು ಹಚ್ಚಾಳ್ರಿ.
ಇಟ್ಟು ನಿಂದು ಹಿಡಿಕಿಲ್ಲ.
ಬಾ ಎಷ್ಟು ಚಂದ ಹಚ್ಚಾಳ ನೋಡ್ರಿ. ಇನ್ನೇ ನಮ್ಮ ಪಿಲ್ಲುಗೆ ನಾ ಹಚ್ಚೀನಿ ಇದನ್ನ ಈ ಥರ. ಇದು ನಮ್ಮ ಓಲ್ಡೆಸ್ಟ್ ಗೋಲ್ಡ್ ಅನ್ನಂಗೆ ಇದು ನಮ್ಮ ಚಿಕ್ಕಮ್ಮನ ಡಿಸೈನ್ ರೀ. ಇದು ನಾವು ಸಣ್ಣವ್ರಿದ್ದಾಗ ಇದು ಒಂದು ಹಚ್ತಿದ್ಲು ಎಲ್ಲರಿಗೆ ನಮ್ಮ ಚಿಕ್ಕಮ್ಮ. ಅದು ಕಡ್ಡೆ ಬಿ ಕಡ್ಡಿ ಇರುತ್ತೆ ನೋಡ್ರಿ, ಅದರಲ್ಲಿ ಹಚ್ಚಕ್ಕಿ ದಪ್ಪ ದಪ್ಪಗೆ ಹಚ್ಬಿಡಕ್ಕಿ ರಬ್ಬ ಕಾಣ್ಸದ್ರಿ. ಈ ಕೋನ್ಲಿಂತ ಹಚ್ತೀವಿ ಸ್ವಲ್ಪ ತೆಳಗಾಗುತ್ತಾ. ಈ ನನ್ನ ಮಗಳದ್ದು ನೋಡ್ರಿ ಸದ್ಯಕ್ಕೆ.
ಅವಾಗ ಕಳ್ಳಿ ಸಿಟ್ಟು
ಪಾಸ್ದಾಕೋ.
ಹ್ಞೂ
ದೀಪದ ಕಡ್ಡಿ ತಗೊಂಡು ಒಂದು ಕಡ್ಡಿ ಪಟ್ನ ಹಾಕಿತ್ತು.
ಹೌದು, ಫಂಕ್ಷನ್ ಇತ್ತಂದ್ರೆ ರೀ ದೊಡ್ಡ ದೊಡ್ಡ ಬುದ್ರಾಗ ಕಲ್ಸಿಟ್ಬಿಡೋರು ಪುಟ್ಟ್ಯಾಗ ಬೊಗಣ್ಯಾಗ. ನೋಡ್ರಿ ನನ್ನ ಮಗದು ಮೆಹಂದಿ ಡಿಸೈನ್ ಈ ಥರ ಆಗೈತಿ. ನಾಳೆಗೆ ಇದ್ರಕಿನ್ನ ರಬ್ಬಾಗುತ್ತಾಳ ಮಮ್ಮ, ಚಂದ ಕಾಣಿಸುತ್ತ. ಹ್ಞೂ ಕಾಲಿಗೆ ಕಾಲಿಗೂ ಬಾಗು ಹಚ್ಚಾಳ ನೋಡ್ರಿ, ಮದಿಮಗಳ ಥರ ಆಗೈತಿ ನನ್ನ ಮಗಳದ್ದು ಮೆಹಂದಿ. ಸೂಪರ್. ಅವ್ರ ಅಕ್ಕ ಹಚ್ಚಾಳ ನೋಡ್ರಿ. ನಾಳೆ ಫಂಕ್ಷನ್ದಾಗ ಯಾರೂ ಬೇಡ, ಒಬ್ರಿಗೊಬ್ರು ಅವ್ರದವ್ರ ಹೇಳ್ತಾರ, ಅವ್ರದವ್ರ ಮಾಡ್ತಾರ.
ಹ್ಮ್ ಈಗ ಅವ್ರು ಯಾರನ್ನೂ ಕರೆಯಂಗಿಲ್ಲ ಈಗ ಅವ್ರು.
ಹಾಂ ಹಾಂ
ಬ್ಯೂಟಿ ಪಾರ್ಲರ್ಗಂಕರ್ ಮೊದ್ಲೇ ಹೋಗಂಗಿಲ್ಲ
ಮೇಕ್ ಮೇಕಪ್ ಕರೆಸ್ತಾರ.
ನಮ್ಮ ಮನಿನೇ. ಹಾ ಮೇಕಪ್ ಐತಿ ಮತ್ತೆ ಇವ್ರೇ ಮೇಕಪ್ಪ
ಸುಷ್ಟೇಕ್ ಮಾಡ್ತೀನಿ ಅಂದಳ, ಮತ್ತೆ ಕೇಳಿದ್ಲಿಲ್ಲ.
ಎಲ್ಲ.
ಮೇಕಪ್ದರಿ ಕರ್ಸಂಬಂದೆ ಯಾಕಂಟಿ ನಾ ಮಾಡಲ್ಲ ಅಂತ ಅಂದ್ಲಿಲ್ಲ ಆಕಿ.
ಈಗ ಇವರಿಗೆಲ್ಲ ಮೇಕಪ್ದವ್ರನ್ನ ಕರ್ಸಿದ್ರೆ ಎಟ್ಟು ಈಗ ಮೇಕಪ್ದಕ್ಕಿದ
ದೀಡ ಸರ್.
ಬೇಕಂತ ಮತ್ತು ದೀಡ್ ಹಜಾರ್ ಆಕಿಗೆ ಎದಕ್ಕೆ ಬೇಕು? ತೊಗೊಳೋದು ಹಿಂಗಿಟ್ಟು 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 ಹಚ್ಕೊಂಬಿಡೋದು, ಮತ್ತೇನೈತಿ ಈಗ? ಮೆಹಂದಿ ತೆಗಿಯಕ್ಕ ಕಂಡಪಟ್ಟು ರೊಕ್ಕ ತಗೋತಾರೆ. ಒಬ್ರು ಕೈಗೆ ಹದಿನೈದು ನೂರು, ಕಾಲಿಗೆ ಕೈಗೆ ಹಚ್ಚಿದ್ರೆ ಹದಿನೈದು ನೂರು ಅಂತ ಮೆಹಂದಿ ತೆಗಿಯಕ್ಕ.
ಹೌದು ಹೌದು ಹೌದು.
ಮತ್ತು ಈಗ ಹದಿನೈದು ನೂರು ರೂಪಾಯಿ ಉಳೀತು, ಅದೊಂದು ಹದಿನೈದು ನೂರು ರೂಪಾಯಿ ಯಾಕೆ ಕಳ್ಕೊಬೇಕು? ಚುಟ್ಟಿ ಅಕ್ಕನ ಮಾಡ್ತಾಳೆ ಎಲ್ಲ
ಹ್ಮ್
ಏಯ್ ಚುಟ್ಟಿಯಾಗ ಚಂದ ಮಾಡ್ತಾ ಮೇಕಪ್.
ಮೇಕಪ್ಪು.
ಏ ಚಂದ
ಅವಿ ನಮ್ಮ ಫಂಕ್ಷನ್ದಾಗ ನಾವ ಮೆರಿಬೇಕು. ಓ
ಹ್ಞೂ ನಾ ಸುಮ್ಮ ಸುಮ್ಮನೆ ಅದು ಇದು ಎದಕ್ಕೆ ವೇಸ್ಟ್ ಖರ್ಚು ಮಾಡೋದು ಬ್ಯಾಡ, ಅದು ಯಾಕೆ ಇದು ಯಾಕಂದ್ರೆ ಯಾವಿ ನಮ್ಮ ಫಂಕ್ಷನ್ದಾಗ ನಾವೇ ಮೆರಿಬೇಕು.
ಹಾಂ
ನಾಳೆ ಏನೇನು ಮೆರಿತಾಳು ಏನೇನು ಮಾಡ್ತಾಳು ಗೊತ್ತಿಲ್ಲ. ಹಾಂ
ನಾನೇ ಇದಾಡ್ ಪಪ್ಪಾಗ ಕಟ್ಟಿಂಗ್ ಮಾಡ್ತಿದ್ರು. ನಾಳೆ ಅಲ್ಲದು.
ಅಲ್ಲ, ನಾಳೆಗೆ ನೀನು ಮೆರಿತೇನು?
ಈಗಿನ ತರ ಬಂದಿತ್ತು.
ಹೌದು ಬಿಡು. ಏನು ಸುಮ್ಮ ಫಂಕ್ಷನ್ದಾಗ ಕುಂದಿರ್ತೇ ಮೆರಿತೆ ನೀನು? ಪಟ್ಟನಾಗ ಹೇಳ್ಬೇಕು, ಅಕ್ಕ ಹೆಂಗ ಹೇಳ್ತಾಳ ಹಂಗ.
ಆಡಕ್.
ಆ
ಆಡಕ್.
ಆಡಕ್ಕೆ ಹೊಕ್ಕಿ. ಅಯ್ಯೋ ಇದೆಷ್ಟು ಸೂಪ್ ಐತಿ ಇವು.
ನಮ್ಮ ತಲೆ ಚುಚ್ಚುತ್ತ.
ಸುತ್ತಪ್ಪ ನಡ್ರಿ, ಏನೇನು ಮಾಡೋದು? ಬಡ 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 ಬಿಳೆ ಸೀರೆ ಉಟ್ಕೊಂಡು ಇಲ್ಲೆಡು ಮೆಹಂದಿ ಮೆಹಂದಿ ಗಣ್ಣಾಗ.
ಮುಗೀತಿಲ್ಲ.
ಇರ್ಲ್ಯಾ.
ಹಾಂ.
ಇಲ್ಲಿ ಇದನ್ ಮಾಡಿರಿ ಚಾನ ಕೊಡಕ್.
ಏನಂತ?
ಎಲ್ಲರಿಗೂ ಮಾಡ್ಕೊಟ್ಟಿದ್ದೀರಿ ಚಾನ.
ಎಲ್ಲರಿಗೂ ಚಾ ಮಾಡಿ ಕೊಟ್ಟಿದ್ರಿಲ್ಲ, ಮುಗಿದುತ್ತಿಲ್ಲ. ಮತ್ತೆ ಇದನ್ನ ಯಾಕೆ ಮಾಡಿದ್ರಿ ಈಗ?
ಹ್ಞೂ ಹಿಂಗ ನಾವು ನಿನ್ನ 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 ಅರ್ಬಿಗೆ ಮ್ಯಾಚಿಂಗ್ ಆಗುತ್ತೆ ನೋಡೋದು ಕಪ್ಪು.
ಮಜಿ ಚಾ ಮಾಡ್ಕೊಟ್ಟಿದ್ದೀರಿ ನೀವು.
ಹ್ಞೂ, ಮಾಡಿಕೊಟ್ಟಿವಿ.
ಮದುವೆ ಹುಡುಗಿ ಚಾ ಮಾಡಿ ಕೊಟ್ಟಿರಿಲ್ಲ ನೀವು?
ಹ್ಞೂ, ಕೊಟ್ಟಿವಿ ಕೊಟ್ಟಿವಿ. ಬರ್ರಿ.
ಟಾಪ್ ಚಂದ ಆಗುತ್ತೆ ನೋಡಿ ಬಾಗೆ ಕರೆನೇ ಇದು. ಇವು ಸಟ್ಟ ಐತರಿದ್ರ ಕೂಡ
ನಾಲ್ಕು ದಿನ ಆ ಕಡೆ ಎಲ್ಲ ಹೊಲಿಗೆ ಪಿಸ್ತ.
ಯಾಕ ನೋಡಿಗ
ಇಲ್ಲ ಬೇಸಿತ್ತಿದು.
ಯಾರು ಹಾಕಿದ್ರು?
ನಮ್ಮ ಮಮ್ಮಿ.
ನಾಳೆ ಮುಂಜಾನೆ ಹಾಕೊಟ್ರೆ ನಡೀತಿತ್ತಿದು. ಮೈ ತಕ್ಕೊಂಡು ಆ ಕಡೆ ಈ ಕಡೆ ಅಡ್ಡಾಡತನ. ಎಲ್ಲಿ ಬಿಡ್ರಿ ಫ್ರೆಂಡ್ಸ. ಈಗ ನೋಡ್ರಿ ನಂದು ಅವತಾರ ಹೆಂಗಾಗೈತಿ. ನಿನ್ನೆಲ್ಲ ಇಡೀ ದಿನ ಚಂತನ ಆ ಕಡೆ ಈ ಕಡೆ ಹೇಳಕ್ಕೆ ಅಡ್ಡಾಡಿ ರಾತ್ರಿ ಸುಸ್ತದಂಗೆ ಆಗ್ಬಿಡ್ತ್ರಿ.
ಈಗ ನಾಲ್ಕರ ತನಕ ಕಾಯಾಕ ಮನ್ಸು,
ಊಟ ಮಾಡಿ ಮಲ್ಕೊಂಡಿದ್ವಿ ಅಷ್ಟೇ. ಮತ್ತು ವಿಡಿಯೋ ತೊಗೊಳೋದಕ್ಕಾಗಿರ್ಲೇ ಎಲ್ಲ. ನಾಳೆ ಫಂಕ್ಷನ್ನು ಎಷ್ಟಾಗುತ್ತೆ ಅಷ್ಟು
ಹಾಂ,
ನಾಲ್ಕರ ತನಕ ಕಾಯಾಕ ಮನ್ಸು.
ಎಲ್ಲರ ಕಡೆಯಿಂದ ವಿಡಿಯೋ ಮಾಡ್ರಿವಾ ವಿಡಿಯೋ ಮಾಡ್ರಿವಾ ಅಂತ ಹೇಳಿಸ್ಕೊಂಡು
ಪೆನ್ಷನ್ ಇಲ್ಲ.
ಏ ನಾಲ್ಕರ ತನಕ ಕಾಯಾಕ ಮನಸ್ಸಿಲ್ಲ.
ಮ ಹೆಂಗೆ ಮಾಡ್ಬೇಕು ಈಗ?
ಈಗ ಬಂದು ಬಿಡು ಹಂಗಂದು.
ಪಕ್ಕ ಕಟ್ಟನ್ನ ಎದ್ರ ಸಲಾಗ ಅಲ್ಲಿ ಹೇಳು, ಸೃಷ್ಟಿ ಅಕ್ಕನ ನಾಲ್ಕರ ತನಕ ಕಾಯ ಪೆನ್ಷನ್ ಪೆನ್ಷನ್ ನನಗಿಲ್ರಿ.
ಮಾಡೋಣ ನಿಂದ್ರು ಮಾತಾಡ ವಿಡಿಯೋ ಕಾಲ್ ಮಾಡಮ್. ಸದ್ಯಕ್ಕೆ ಅಕ್ಕು ವಿಡಿಯೋ ಕಾಲ್ ಮಾಡ್ತೀನಿ ರೀ.
ಬರ್ತಾವ ಎಲ್ಲಿ ಬರ್ತಾವ?
ಬರ್ಲಿ.
ಅವ್ರ ಅಕ್ಕುಗ ಟಿಕ್ಲಿ ತಂದು ಹಚ್ಚಾತಾವ ನೋಡ್ರಿ ನಮ್ಮ ಚೋಟ್ ಮೆಣಸಿನ್ಕಾಯಿ, ಚುರುಕು ಮೆಣಸಿನ್ಕಾಯಿ ಆಗ್ಯಾಳ ನೋಡ್ರಿ ಸದ್ಯಕ್ಕೆ.
ಎಲ್ಲಿ ಹೋಗ್ತಾವ? ಬಂದಾಗ
ಏನೋ ವಟ ವಟ ಅಂತ
ಏನಂತಾಳ ಏನು ಬಿಡ್ತಾ, ಕಾಮಿಡಿ ಪೀಸ್ ನೋಡ್ರಿ ಈಕಿ ನಮ್ಮ ಮನ್ಯಾಗ.
ಯಾರಿಗ್ ಗೊತ್ತು?
ಇಡೀ ಜನರಿಗೆ ನಗಸ್ತಾಳ ಅಂದ್ರೆ ಈಕಿನ ಬಲ್ಲಿ
ಈಗ ನೋಡಲ್ಲ ಆಕಿನ ಬಾಯಿ ನೋಡಿ. ಏ ಇಲ್ಲ ತಟಿ
ಮಾರಿ ಗೀರಿ ಮೂಗ ಎಲ್ಲನೂ ಇದು ಮಕ್ ಇದು ಕೊಡ್ತಾ, ಒಂದು ಶಾಂತಿ ಇರಂಗಿಲ್ಲ. ಎಷ್ಟು ಮಂದಿಗೆ ಇಷ್ಟ ಆಗ್ಯಾಳ್ರಿ ನಮ್ಮ ಚೋಟಿ ಇಲ್ಲಿ ಎಲ್ಲರಿಗೆ.
ಇಲ್ಲ ಕಾಣಿಸೋದು.
ಎಷ್ಟು ಸಂಬಾಯ್ತದಳ, ಎಷ್ಟು ಗರೀಬೈತಿ ಕೂಸ.
ಯಾಕ ಇನ್ನೊಂದ್ಸತಿ ಮಾಡು.
ಯಾಕ ಕಾಣ್ತೀನಿ,
ಸುಮ್ಮನೆ ಹಿಂಗ.
ಏ ಚೋಟಿ
ಕಾಣಿಸಕತ್ತೀನಿ
ಆಚೆ ಕಡೆ ಒಳ್ಳ.
ಚೋಟಿ, ಫಂಕ್ಷನ್ ಯಾರ್ದು?
ಅಲ್ಲಿ.
ನಂದು.
ಸ್ನೇಹ ಇನ್ನೊಂದು ಹಾಕಿದೀಗ.
ಎದ್ರದ್ದು ಎದ್ರದ್ದು
ಆಡುದು ನಂದದು.
ಏನು?
ಆಡುದು ನಂದು.
ಹ್ಞೂ ಹ್ಞೂ
ಹಾಂ, ಎಲ್ಲರೂ ಯಾರ್ದಾರ ಏನೇ ಹಾಕಿರ್ಲಿ ಒಟ್ಟು ನಂದು ನನಗಂತಾಳ ಅಕ್ಕಿ.
ಹ್ಞೂ
ಅಡ್ಡ ಮಾಡಕ್ ಎದ್ದಂಗ್ ಮಾಡಕ್.
ಮ ಸ್ನೇಹಕ್ಕಂದು ಈಗ ಇದ್ದಾಳ ಮ್ಯಾಕಿದ್ದ. ಏನು ನಡ್ರಿ ಬಾಗು, ಏನ್ರ ಮಾಡಿ ನಡ್ರಿ.
ನಡೀರೇ ಯವ್ವ ನಡಿ.
ಮುಗಿತ ಚಾ ಮಾಡ್ಕೊಟ್ಟಿರಲ್ಲ ಎಲ್ಲ ಅಡಿಗೆ ಅಡಿಗೆ ಮಾಡೈತಾರೆ ಈಗ.
ಏನು ಮಾಡಿದ್ದೆ ಅಡ್ಗಿನ?
ಚಾ
ಹ್ಞೂ
ಮತ್ತ
ಹ್ಮ್, ಮತ್ತೇನ್ ಮಾಡಿ?
ಚಾ
ಅನ್ನ ಸಾರು.
ಹ್ಞೂ, ನಡಿ ನಡಿ, ಜಳಕ ಮಾಡಿಸ್ ನಡಿ. ಬತ್ ಈಕಿನ ಎರ್ದು ಬಿಡ್ಲೇನು ಇವತ್ತು?
ರೀ.
ಆ,
ನಿಮ್ಮ ಅವ್ವ ಬರ್ತಾಳೆ ನಾಳೆಗೆ, ನೀವು ಊರಿಗೆ ಹೋಗ್ಬಿಡು.
ಓತೆ ಓತೆ ಇಲ್ಲೇ ಇರ್ತೆ?
ಅಮ್ಮ.
ಸುಮ್ಕೊಂಡ್ರಕ್ಕಿ ಏನು ಹೇಳ್ತಾ ಕೇಳಮ್ಮ. ಆ ಚೋಟು, ನಿಮ್ಮ ಮಮ್ಮಿ ಕೂಡ ನಾಳೆ ಊರಿಗೆ ಹೋತೆ ಇರ್ತೆ?
ಇರ್ತೀನಿ.
ಹ್ಞೂ, ಗುಡ್ ಗರ್ಲ್.
ಹೋಗಂಗಿಲ್ಲ ಮಮ್ಮಿ ಕೂಡ.
ಹೋಗ್ತೀನಿ.
ನಾವೇನು ತಿಳ್ಕೊಬೇಕೀಗ ಕನ್ಫರ್ಮ್ ಆಗಿ?
ಏ ಕೇಳಿಲಿ, ಅಲ್ಲ ಮಮ್ಮಿ ಕೂಡ ಒಕ್ಕಿ ಇಲ್ಲೇ ಇರ್ತೀಯ?
ಹೋಗ್ತೀನಿ.
ಮತ್ತೆ ಇಲ್ಲಿ ಇರಂಗಿಲ್ಲ, ನಾವು ಇದಕ್ಕೆ ಹೊಂಟಿವಲ್ಲ ಈಗ ಮತ್ತೆ ಆ ದೊಡ್ಡ ಗಾರ್ಡನ್ಕ ನೋಡಾಕ.
ಎಲ್ಲಿ?
ಏ ಅಲ್ಲಿ ಹೋಟೆಲ್ದಾಗ ಮುದ್ದೆವಾಳ ಹೋಟೆಲ್ದಾಗ ಹೆಂಗೆ ತಿಂದಿದ್ದೀವ ಐಸ್ ಕ್ರೀಮು ನೆನಪೈತೆ ಇಲ್ಲಕ್ಕಿ?
ಹಾ, ಇಲ್ಲೇ ತಿಂದಿವಲ್ಲ ಮನ್ಯಾಗ ತಂದು.
ಅಯ್ಯ ಅಯ್ಯ, ಇಲ್ಲಿದ ಆತ್ ಬೇ. ನಾನು ಮುದ್ದೇವಾಳಕ್ಕೆ ಹೋಗಿದ್ವಲ್ಲ ಸೃಷ್ಟಿ ಅಕ್ಕ, ನಾನು, ನೀನು, ಹೊಸರು.
ದೊಡ್ಡ ಮ್ಯಾಗ ಹತ್ತಿ ಹೋಗಿದ್ವಲ್ಲ ಕ್ಯಾಂಟೀನ್ದಾಗ, ಅದು ಹೆಂಗಿತ್ತು?
ಇಷ್ಟು ಇಷ್ಟು ತಂದು ಕೊಟ್ಟಿದ್ರಲ್ಲ
ಏನು?
ಐಸ್ ಕ್ರೀಮ್ ಕೊಟ್ಟಿದ್ರಲ್ಲ ಬಟ್ಟಲ್ದಾಗ ಮುದ್ದೆ ಬಳದಾಗ, ಹೆಂಗಿತ್ತದು?
सोलापूरमध्ये जात होतो की. ಸೊಲ್ಲಾಪುರದಾಗ.
ಮುದ್ದೆ ಬಳದಾಗ
ಆ ಐಸ್ ಕ್ರೀಮ್ ತರ ಅಯ್ಯೋ ಯಪ್ಪು ಮಾಡ್ತಾಳಕಿ.
ಬಸ್ ಸ್ಟ್ಯಾಂಡ್ ಮುಂದ ಹೋಗಿದ್ವಲ್ಲ.
ಏ ಹುಡುಗಿ ಎಷ್ಟು ನಗಸುತ್ರಿ.
ಇಲ್ಲಿ ಅದ್ದಾನಲ್ಲ.
ಹ್ಞೂ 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 ಇಲ್ಲೇ ನಾವು ಹೋಗಿದ್ವಿಲ್ಲ ಅವಾಗ ಎಲ್ಲರೂ, ನೆನಪೈತಿಲ್ಲ ಅದು?
ಪಿಲ್ಯ. ಪಿಲ್ಯ. ಮ್ಯಾಸೋ. ಮ್ಯಾಸೋ ಮ್ಯಾಸೋ.
ಮೆತ್ತಗೆ ಮೆತ್ತಗೆ ಕುಳಿ ಕುಳಿ.
ಮ್ಯಾಸೋ ಸೋ ಮ್ಯಾ ಮ್ಯಾಸೋ.
ಏ ಮಹೇಶ್ ನಂಬರ್ ನೋಡ್ರು.
ಸದ್ಯಕ್ಕೆ ತಳ
ಏ ಇವ್ ಒಳಗೆ ಹತ್ತು ಗಾಡಿಗಳು.
ಯಾವ ಇವತ್ತು ಒಂದು ದಿನ ನಾಳೆ ಮುಂಜಾನೆ ತೆಗೆದು ಹಚ್ತೀನಿ.
ಪಾರ್ಕಿಂಗ್ದು ಹಾಂ ಆ ಕಡೆ ಬರ್ತದಲ್ರಿ ಹೆಚ್ಚಕ್ಕೆ.
ಅದೊಂದು ಗಾಡಿ, ಅದೊಂದು ಗಾಡಿ, ಇದೊಂದು ಗಾಡಿ.
ಇಲ್ಲ, ಇವು ಎರಡು.
ಮಹೇಶ್ಗೆ ಹೇಳಿ ನಾವು ಕೊಡ್ತಾನೆ.
ಈಗ ಇದು ಸಂಜೆ ಮಾಡಿ ತೆಗಿಬೇಕು ಮತ್ತು.
ಸಂಜೆ ಮಾಡಿ ತೆಗಿತಾರ,
ಅವ ಬರ್ತಾನ.
ಹಾಂ
ಸಂಜೆ ಮಾಡಿ ಅಂತ ತೆಗಿಯಲ್ಲ, ನಾಳೆ ಮುಂಜಾನೆ ತೆಗಿತಾರ ಇದು.
ಸಂಜೆ ಮಾಡಿ ತೆಗಿಬೇಕ್ರಿ, ಅಲ್ಲೇ ಎಲ್ಲ ಇದು ಮಾಡ್ತಾರ ಅವರು ಬಾಜಿಗಳು.
ಇದು ಗಾಡಿ ತೆಗಿಲಿಕ್ಕೆ ಮಹೇಶ್ ಕೇಳಿನ ತೆಗಿಲಿಕ್ಕೆ.
ಹಾಂ ಹಾಂ
ಆ ಕಡೆ ಬರ್ತಾನ.
ಮಹೇಶ್ ಅನ್ನಲ್ಲ ಇಲ್ಲಿ ಹಚ್ತಾನೆ ಅಂತ ಮಹೇಶ್ಗೆ ಫೋನ್ ಹಚ್ಲತ್ತೀನಿ.
ಅಲ್ಲಿ ಒಳಗೆ.
ಮಹೇಶ್ ಚಾವಿ ಕೊಟ್ಟೋತಾನ, ಒಯ್ದು ಹಿಂದೆ ಹಚ್ತೀನಿ ಅಂತ.
ಹಾಂ ಹಾಂ ಆಯ್ತು, ಆ ಟೆನ್ಷನ್ ಇಲ್ಲ.
ಹೊಂಟಾನ ಅಪ್ಪನ ಕಡೆ.
ಇದೇನು ಇಲ್ಲಿ ನಿಂತರು ನಡೀತದ, ತಳಗಿನ ತಳಗೆ ಹುಡುಗಿ ನೀರು ಹೊಡಿತಾರ.
ಅದು ಅವನಿಗೆ ಅವ ಕೊಡ್ತದನ್ ಚಾವಿ, ಅವನಿಗೆ ಹೇಳೇನಿ.
ಹ್ಞೂ ಹ್ಞೂ ನಡೀತದ್ರಿ.
सुतार बी ಕೊಡ್ತಾನೆ. ते धुताना उगा सगळं दुपारी पाणी मारून धुवून स्वच्छ करून घेतो.
ಹಾಂ ಪಕ್ಕ ಅದ್ರ ಮ್ಯಾಗ ಹೊಲಸು ಬೀಳಾರ್ದಂಗೆ ಅಟ್ಟೆ ಮಾಡೋಣ ಅದು. ಯಾಕ್ರಿ ಗಾಡಿ ಮ್ಯಾಗ ತೆಗಿತೀರಿ?
ಏ ತೆಗಿತೀನಿ, ನಾವು ಚಾವಿ ಕೊಡ್ತಾನ ನನ್ನ. ತೆಗಿತಾನ ಚಾವಿ ಕೊಡ್ತು तुम्हाला देतो, तुम्ही काढा आम्ही.
ಕೊಡ್ತಾರ್ರಿ ಕೊಡ್ತಾರ, ಹಂಗೇನಿಲ್ಲ. हां असा करून घेतलं परत गळ्यातलं छान दिसायला लागले बघा.
हे पाच पहिला असंच होतं, जाड होतं.
हां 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 आधी ना हे छान दिसायला लागले बघा.
हम्म.
गुळ पण घेतलं नवीन का? किती ग्राम आहे सगळं मिळून?
ते लई दिवस झाले घेऊन.
हां हां
हां,
हां ನಮ್ಮ ಅತ್ತೆಯರು ಹೊಸ ಇದು ಮಾಡ್ಸ್ಯಾರ ನೋಡ್ರಿ.
लई दिवस झाले.
काय तरी बोलायला लागलं मला. अहो असं का हो?
खरं लांबून ते सोनासारखं दिसलं मला.
लई दिवस झालं.
मी काल होता मग ते म्हणूनच मला वेगळं दिसलं.
काल दुसरं होतं. ते गाठवायला दिले कालचं.
अದೇ ಏನು ಕತ್ತಿ अरे छान दिसते, दिसते की छान उलट का करीमणी आहे ना, छान दिसते.
हा तरी मग म्हणजे सोन्याची पण मणी आहेत.
ಇಲ್ಲೇ ಬಿದ್ಯಾ ಸಾವಕಾಶ ಹೇಳುತ್ತೀನಿ.
हा सोनासारखंच वाटते हो.
सोन्याचीच मणी तू म्हटले.
हा मग मणी सोनाचे, मग गुळ फक्त बेंटेक्स आहे असू दे.
सगळ्यात त्याचाच आहे,
ए दोन मिनिटं मॅटर काय ग्रुप हाಕ್ತೀನಿ.
सगळ्यात त्याचाच आहे.
ಚಂದ ಅದ್ ನೋಡ್ರಿ ನಮ್ಮ ಅತ್ತಿರ ಮಂಗಸೂತ್ರ ಫ್ರೆಂಡ್ಸ್. ನನ್ನ ಬಂಗಾರನೇ ಅನ್ಸಿತ್ತು ನೋಡ್ರಿ, ಬಂಗಾರದೇ ಅನ್ಸಿತ್ತು.
ಹೇಳ ಹೆಸರು ಒಕ್ಕಾಡ್ತ ಹೇಳ ಒಕ್ಕಾಡ್ತೀನಿ ನಾನು. ಮಲ್ಲು ಎಲ್ಲಿ ಮನ್ಯಾಗ ಡ್ಯೂಟಿ ಮೇಲೆ
ಇದು ಬೆಂಟೆಕ್ಸ್ ನೋಡ್ರಿ, ಮಸ್ತ್ ಕಾಣಕತ್ತದ್ರಿ. ನೀವು ಯಾವಾಗ್ಲೂ ಇಂಥದ್ದೇ ಹಾಕೋತಿರ್ಲ, ನಂಗೆ ಬಂಗಾರದೇ ಅನ್ಸಿತ್ತು.
ದಿನ ವಾಪಸ್ दिले ಇವತ್ತು ಹಾಕಿದೆ.
ಹಾ ಉದ್ದ ಇರ್ತದ. ಶಾರ್ಟ್ ಬಿ ನಿಮ್ಗೆ ಚಂದ ಕಾಣತ್ ನೋಡ್ರಿ.
ಚಂದ ನಾ ಪೈಲೆ ಇಂಥದ್ದೇ ಹಾಕೋತಿದ್ದ.
ಹಾ
ಎಲ್ಲಾರು ಅಂದ್ರು, ಐ ते गळ्याला फाशी दिल्यासारखं होतंय की ते हुबळीचे ಸರೋಜ ಅಕ್ಕची ಮಮ್ಮಿ ಮಾಮಿ ಮಾಮಿ ಅವ್ರೇನು ಐ ಆಕಿ
ಹಾಯ್ ನಾಯ್ ಬೈ. ಹಾ ಆ ಕಡೆ ನಮ್ಮ ಕರ್ನಾಟಕದಾಗ ಹಾಕೋಣಲ್ಲ ಹೆಚ್ಚ.
ಮೈ ಫೋನೇ
ಹುಗುಳ ಮ್ಯಾಲೆ ಹಾಕೋತ ಆಕಿ ಎಲ್ಲಿ ಹೇಳ ಆಕಿ ಹೇಳ ಇಲ್ಲೇ ಹೇಳನ त्यांनी म्हणत होते ಹಂಗೆ
ಹಾ
ನಂದು ವಾಟ್ಸಪ್ ಹಾಕದ್ರೆ ನಾ ಒಕ್ಕಾಡ್ತೀನಿ.
ಹಾಕೋಬ್ಯಾಡ್ದು ತಂಗಿ, ಕೋಳಿಗೆ ಇದು ಆಗ್ತದ ತಳಗ್ ಬಿಡೋಣ ತವಾಪಾसून मी खाली हे केलं, नाही तर माझं असंच होतं.
ನೋಡ್ರಿ. ಹಾ ಅದೇ ಅದೇ ಈ ಸದ್ಯಕ್ಕೆ ಮಿನಿ ಗಂಟನೆ ಹಾಕೋತಾರಲ್ರಿ ಇದು, ಹಂಗೆ ಮಿನಿ ಗಂಟನ ಸರ್ಕನೆ.
मिनी तवा असंच होतं, ಹಂಗೆ ಹಾಕೋಬ್ಯಾಡ ತಂಗಿ म्हणले त्यांनी सरोज अक्काची मम्मी मामी.
ಹಾ ಚಂದ ಕಾಣ್ತ ಬಿಡ್ರಿ, ಇರ್ಲಿ ನಾ ನೋಡ್ರಿ.
काय
ಕಾಯಿಪಲ್ಲೆನೂ ತೊಗೊಂಡ್ ಬಂದಾರ ನೋಡ್ರಿ ಯಜಮಾನ್ರು ಮಾರ್ಕೆಟ್ಗೆ ಹೋಗಿ ಫ್ರೆಂಡ್ಸ. ಇಲ್ಲಿ ಪಾರ್ಕಿಂಗ್ ಎಲ್ಲ ಕ್ಲೀನ್ ಮಾಡಿಸ್ಬೇಕು ಈ ಸದ್ಯಕ್ಕೆ, ಹೇಳ್ಯಾರ ಒಬ್ರು ಒಬ್ರಿಗೆ ಯಜಮಾನ್ರು.
ಇಲ್ಲೇ
ಅದಕ್ಕೆ ಅವ್ರು ಬರ್ತಾರ. ಸ್ವಲ್ಪ ಆ ಕಡೆ ಈ ಕಡೆ ಇನ್ನ ಬೇರೆ ಬೇರೆ ಕೆಲ್ಸ ಇದಾವ್ರಿ, ಹಂಗಾಗಿ ಇಲ್ಲೇ ಬಂದಿ ನೋಡ್ರಿ ನಾನು. ಬೆಳಗ್ಗೆ ಬೆಳಗ್ಗೆನೆ ಮಾರ್ಕೆಟ್ಗೆ ಹೋಗಿದ್ರು. ಬೋಲಾ
मला सांग सोन्याची सांगितलं
सगळ्यांना ಇಲ್ಲ आता आता सांगते आल्यावर.
आता नाही, दुपारी एकला ये.
आता नाही का सकाळी?
नाही कामाला गेले त्यांनी, ऑफिसला गेले त्यांनी.
बरं बरं येते की. हां हां मी आले होते की मग त्यांनीच नव्हतं ना. बरं बरं
तरी पण तुला मी आठवण केली
बरं बरं चालते, बरं झाला.
नाही करते गेली ती सकाळीच गेली सात
ಮಾಕು गेले का
ಮುಂಜಾನೆ ಹೋಗಾರ ಕಾಣಿಸ್ತದ್ರಿ ಅವರು. ನಾ ಕಚರಾ ಕೊಟ್ಟಕ್ಕೆ ಬಂದಾಗ ಇದ್ದಿಲ್ಲ,
सातच.
ಮೊಬೈಲ್ ಬೇಡ ಸುಮ್ ಕೊಡು.
ಸಾತಕ್ಕೆ ಹೋಗ್ಯಾರಿ.
ಮೊಬೈಲ್ ಕಳ್ಳ ಕೊಡ್ತಾನೆ ನೀವು ಮೊಬೈಲ್ ಬೇಡ ಮಗನ.
ಅದು ಆಸ್ತಾನ ಚಾರ್ಜಿಂಗ್ ಹಚ್ತೀರೇನು?
ಈಗ ಒಯ್ದು ಹತ್ತೀನಿ ನಾ ಚಾರ್ಜಿಂಗ್ ಇಲ್ಲ ನನ್ನ ಕೆಲ್ಸಗಳು.
ಹ್ಞೂ ಹಚ್ರಿ ನಡ್ರಿ ಬರ್ರಿ ಫ್ರೆಂಡ್ಸ್.
ಯಾಕೆ ಹೇಳ್ದಲ್ಲ ಒಕ್ಕಟ ಒಕ್ಕಟ ಹೇಳಗೆ.
ಇವು ಇನ್ನ ನಾಳೆಗದಂದ್ರೆ ಇವತ್ತೇ ಇಟ್ಟು ಗದ್ದಲ ನಡ್ದದ. ಬರ್ರಿ ಫ್ರೆಂಡ್ಸ್, ಇವಾಗ ಮೇಲ್ಗಡೆ ಹೋಗೋಣ ಅಂತ. ಪಿಲು ಎತ್ತು ಬಾರೋ, ನೀ ಏನು ಹುಡುಗ ಉಪಯೋಗ ಇಲ್ಲನ? ಏವ್ವಾ ಇವ್ವಾ ನೋಡ್ರಿ ಅವ್ವ. ಏ ಪಿಲು ಫುಲ್ ಎನರ್ಜಿ ಐತಪ್ಪು ನಿಂಗೆ. ನೀರು ಎರ್ಸಲ್ಲ ರಪ್ಪ ಲಿಫ್ಟಿನೇ. ಮ್ಯಾಗ ಹೋಗೋಣ ಬರ್ರಿ.